ನಮಸ್ಕಾರ ಕರ್ನಾಟಕ, ನಮಸ್ಕಾರ. ಕರ್ನಾಟಕದಲ್ಲಿ ಏನೇನೋ ನಡೀತಾ ಇದೆ. ನಾನು ಕೂಡ ಒಂದಷ್ಟು ವಿಚಾರಗಳನ್ನು ನಿಮಗೆ ಒತ್ತು ತಂದು ನಿಮಗೆ ಕೊಡ್ತಾ ಇದ್ದೇನೆ. ನೇರವಾಗಿ ವಿಚಾರಕ್ಕೆ ಬರ್ತೇನೆ. ನಾವು ಒಬ್ಬ ಕಾವಿ ಸೆಕ್ಸಿ ಮಂಚದ ಸ್ವಾಮೀಜಿ ಬಗ್ಗೆ ನಾನು ಮಾತಾಡಿದ್ದೆ. ಸಾಕಷ್ಟು ಟಿಪ್ಪಣಿಗಳು ಬರೋಕ್ಕೆ ಹಚ್ಕೊಂಡಿದೆ. ಸರ್, ಅವು ಈ ಮಠದ ಸ್ವಾಮೀಜಿನ, ಆ ಮಠದ ಸ್ವಾಮೀಜಿನ, ಆ ಮಠದ ಸ್ವಾಮೀಜಿನ ಅಂತ ಕೇಳೋಕ್ಕೆ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದಷ್ಟು ಕ್ರಿಯೇಟ್ ಮಾಡಿ ಯಾರೋ ಬಿಡ್ತಾ ಇದ್ದಾರೆ ಬೇರೆ ಜೊತೆಯಲ್ಲಿ. ನಾನು ಹೇಳೋದೇನು ಅಂತಂದರೆ, ಸ್ಪಷ್ಟನೆ ಇಲ್ಲ ಅಂದಾಗ ಟಿಪ್ಪಣಿ ಮಾಡೋಕ್ಕೆ ಹೋಗಬಾರ್ದು. ನೇರವಾಗಿ ನನಗೆ ಕನಿಷ್ಠ ಒಂದು 3 ಲಕ್ಷ ಮೆಸೇಜ್ ಬಂದಿದೆ, 3 ಲಕ್ಷಕ್ಕೂ ಹೆಚ್ಚು ಮೆಸೇಜ್ ಬಂದಿದೆ. ನಾವು ವೇರ್ ಕ್ಯಾಲ್ಕುಲೇಟಿಂಗ್ it. ನೇರವಾಗಿ ವಿಚಾರಕ್ಕೆ ಬಂದಂದರೆ ಸಾಕಷ್ಟು ಜನ ಜಗದೀಶ್ ಅವರೇ ನಿಮ್ಮ ಮಠದ್ದ ಅಂತ ಎಷ್ಟೋ ಜನ ಕೇಳಿದ್ರು. ದಯವಿಟ್ಟು ನಮ್ಮ ಆದಿಚುಂಚನಗಿರಿ ಮಠದ ಬಗ್ಗೆ ಅವರು ಲಕ್ಷಾಂತರ ಜನರಿಗೆ ವಿದ್ಯೆನ ಕೊಟ್ಟವ್ರೆ, ದಾರಿನ ಕೊಟ್ಟವ್ರೆ, ಭವಿಷ್ಯನ ಕೊಟ್ಟವ್ರೆ, ಎಲ್ಲವನ್ನು ಕೊಟ್ಟವ್ರೆ. ಹಾಗಾಗಿ ಕಳಂಕರಹಿತವಾದಂಥ ಮಠ ಅಂತ ನಾನು ನಂಬಿದ್ದೀನಿ. ಈ ಒಂದು ಮಠ ಏನಿದೆ ನಮ್ಮ ಮಠ, ಈ ನಮ್ಮ ಒಕ್ಕಲಿಗರ ಮಠ. ನಾನೊಬ್ಬ ಒಕ್ಕಲಿಗನಾಗಿ ನಮ್ಮ ಒಕ್ಕಲಿಗರು ನೂರಾರು ಮಠಕ್ಕೆ, ಆ ಮಠ ನೂರಾರು ಮಠಗಳಿಗೆ ಆಶ್ರಯ ಕೊಟ್ಟಿದೆ. ಅದರ ಪೀಠಾಧಿಪತಿ ಕೂಡ ಅಷ್ಟೇ ಪವಿತ್ರವಾಗಿದೆ ಅಂತ ನಂಬಿರುವಂಥ ವ್ಯಕ್ತಿ ನಾನು ಅಂತ ಆಶೆ ಕೂಡ ಬೀಳ್ತೀನಿ. ಹಾಗಾಗಿ ದಯಮಾಡಿ ನನ್ನನ್ನು ಈ ಪ್ರಶ್ನೆ ಕೇಳೋಕ್ಕೋಗ್ಬೇಡಿ. ಎಸ್ಪೆಷಲಿ ಒಕ್ಕಲಿಗರೇ ಕೇಳ್ತಾ ಇದ್ದಾರೆ ನನಗೆ. ಹಾಗಾಗಿ ನಿಮಗೆ ಈ ಸ್ಪಷ್ಟನೆ ಕೊಡ್ತಾ ಇದ್ದೀನಿ, ನಮ್ಮ ಮಠ ಅಂತೂ ಅಲ್ಲ.